Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಸುಮಾರು ದಿನ ಈ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗ್ತಾನೇ ಇರಲಿಲ್ಲ. ಅಂದರೆ ನಾನು ಸುಮಾರು ದಿನಗಳ ಹಿಂದೆ ಹೋಮ್ ಟೂರನ್ನು ಸಹ ಮಾಡಿ ಹಾಕಿದ್ದೆ. ಅದರಲ್ಲೂ ಸಹ ತುಂಬ ಜನ ಕಮೆಂಟ್ಸ್ ಮಾಡಿದರು, ಇದು ನಿಮ್ಮದು ಸ್ವಂತ ಮನೇನ, ಬಾಡಿಗೆ ಮನೇನ, ನೀವಿರೋ ಜಾಗ ಎಷ್ಟಿದೆ, ಮತ್ತು ನಿಮ್ಮ ಮನೆಗೆ ಎಷ್ಟೆಲ್ಲ ಖರ್ಚಾಯಿತು ಏನು ಅನ್ನೋದನ್ನು ಸುಮಾರು ಕಮೆಂಟ್ಸ್ ಮಾಡಿದ್ರ. ಅದರಲ್ಲೂ ಸಹ ನಾನು ರಿಪ್ಲೈ ಮಾಡಿದ್ದೀನಿ. ಸೊ ಇವಾಗೂ ಒಂದು ಮನೆ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಸುಮಾರು ಜನಕ್ಕೆ ಮನೆ ಕಟ್ಟುವಂಥ ಆಸೆ ಇರುತ್ತೆ. ಸೊ ಮನೆ ಕಟ್ಟಬೇಕಾದ್ರೆ ಏನೇನೆಲ್ಲ ಸಮಸ್ಯೆಗಳು ಎದುರಿಸಬೇಕು, ನಾವು ಏನೇನೆಲ್ಲ ಸಮಸ್ಯೆಗಳನ್ನು ಎದುರಿಸಿದ್ವಿ ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಹಾಗೆ ನೋಡ್ತಿರೋರೆಲ್ಲ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ, ಒಂದು ಮನೆ ಕಟ್ಟಬೇಕು ಅಂದರೆ ಮೇಯ್ನ್ ಮಾಡಬೇಕಾಗಿರೋದೇನಪ್ಪ ಅಂದರೆ ಸಂಬಂಧಿಕರನ್ನು ಎದುರಾಕೋಬೇಕು ಅಂತ ಒಂದು ಸಿಚುವೇಶನ್ ಕ್ರಿಯೇಟ್ ಆಗೋಗ್ಬಿಡುತ್ತೆ. ಇದು ಮನೆ ಕಟ್ಟಿರೋರಿಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಖಂಡಿತನಾ ಅಲ್ವಾ? ಹೌದು ಅಲ್ವಾ? ನಿಜ ಅಲ್ವಾ? ಸೊ ಈ ಥರ ಒಂದು ಸಮಸ್ಯೆಗಳು ಎದುರಿಸಲೇಬೇಕು. ಯಾಕಂದರೆ ಗೊತ್ತಿರುತ್ತಲ್ಲ, ಮುಂದೆ ಚೆನ್ನಾಗೇ ಮಾತಾಡ್ತಿರ್ತಾರೆ, ಬಟ್ ಒಳಗೊಳಗಡೆ ಬೇರೆ ಥರ ಏನೋ ಸ್ಕೀಮೇ ನಡೀತಿರುತ್ತೆ, ಆ ಥರ ಆಗೋಗ್ಬಿಡುತ್ತೆ. ಸೊ ಒಂದು ಮನೆ ಕಟ್ಟಿದ್ದೀವಿ ಅಂದರೆ ಸಂಬಂಧಿಕರು ದೂರ ಆಗ್ತಾರೆ, ಮಾತಾಡೋದಿಲ್ಲ, ಮನೆಗೆ ಬರೋದಿಲ್ಲ, ಕೆಲವೊಂದು ಸಿಚುವೇಶನ್ಸು ಕ್ರಿಯೇಟ್ ಆಗೋಗ್ಬಿಡುತ್ತೆ. ಇದು ನನ್ನ ಲೈಫಲ್ಲಿ ಪರ್ಸ್ನಲಿ ನಡೆದಿರುವಂಥ ಒಂದು ಇನ್ಸಿಡೆಂಟು. ಹಾಗೆ ಏನೋ ಒಬ್ಬರು ಚೆನ್ನಾಗಿ ಬೆಳೀತಿದ್ದಾರೆ ಅಂದರೆ ಫ್ಯಾಮಿಲಿಗಳಲ್ಲಿ ಹೇಳಬೇಕಾ ಮೊದಲೇ, ಸಹಿಸ್ಕೊಳ್ಳೋದೇ ಇಲ್ಲ. ಒಂದು ಒಡವೆ ತೆಗಿಯೋದಾಗಿರಲಿ, ಒಂದು ಗಾಡಿ ತೆಗಿಯೋದಾಗಿರಲಿ, ಒಂದು ಮನೆ ಕಟ್ಟೋದಾಗಿರಲಿ, ಸೊ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀವಿ ಅಂದರೆ ಖಂಡಿತ ಫ್ಯಾಮಿಲಿಗಳಲ್ಲಿ ಕೆಲವೊಂದಷ್ಟು ಜನ ತಡ್ಕೊಳ್ಳೋದೇ ಇಲ್ಲ, ನಿಜವಾಗ್ಲೂ ತಡ್ಕೊಳ್ಳೋದಿಲ್ಲ. ಆ ಥರ ಒಂದು ಇವಾಗಲೂ ಅಷ್ಟೇ ಸುಮಾರು ಜನ ನಾವು ಮನೆ ಕಟ್ಟಾಗಿಂದ ನಮ್ಮ ಮನೆ ಕಡೆ ತಲೆ ಹಾಕಲ್ಲ, ಮಾತಾಡೋದಿಲ್ಲ, ಬೇಡ ಅಲ್ವಾ? ಸೊ ಇವಾಗ ನಾವು ಆರಾಮಾಗಿ ನಮ್ಮ ಮನೆಯಲ್ಲಿ ಸಂತೋಷವಾಗಿ ಜೀವನ ನಡೆಸ್ತಾ ಇದ್ದೀವಿ. ಸೊ ಇನ್ನೇನು ಮನೆ ಕಟ್ಟೋದಕ್ಕೆ ಕಷ್ಟದಲ್ಲಿದ್ದಾಗ ಯಾರೂ ಒಂದು ರೂಪಾಯಿ ಸಹಾಯ ಮಾಡೋದಿಲ್ಲ, ಒಂದೇ ಒಂದು ರೂಪಾಯಿ ಸಹಾಯ ಮಾಡೋದಿಲ್ಲ. ಒಂದು ವೇಳೆ ಅಪ್ಪಿ ತಪ್ಪಿ ಮನೆ ಕಟ್ಟೋವಾಗ ಏನಾದರೂ ಮನೆಗೆ ಬಂದು, ಮನೆ ಒಳಗಡೆ ಬಂದು ನೋಡಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ವಾಸ್ತು ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳ್ತಾರೆ. ಹಾಗೆ ಆಚೆಗಡೆ ಹೋಗಿ ಇನ್ನೊಬ್ಬರ ಹತ್ರ ಇನ್ನೊಂದು ಥರ ಹೇಳ್ತಾರೆ, ಅಯ್ಯೋ ಮನೆ ವಾಸ್ತು ಪ್ರಕಾರನೇ ಕಟ್ಟಿಲ್ಲ, ಚೆನ್ನಾಗಿಲ್ಲ, ಹಂಗೆ ಹಿಂಗೆ ಅಂತ. ಸೊ ಹಾಗೆ ಫ್ಯಾಮಿಲಿಗಳಲ್ಲಿ ಸಂಬಂಧಿಕರು ಒಬ್ಬೊಬ್ಬರು ಒಂದೊಂದು ಥರ ಚೇಂಜ್ ಆಗೋಗ್ಬಿಡ್ತಾರೆ. ಒಬ್ಬರು ಯಾರಾದರೂ ಮನೆ ಕಟ್ಟಿ ಮನೆ, ಒಂದು ಹೊಸ ಮನೆ ಕಟ್ತಿದ್ದಾರೆ ಅಂದರೆ ಖಂಡಿತ ಇದು ಎಲ್ಲರ ಫ್ಯಾಮಿಲಿಗಳಲ್ಲೂ ನಡೆದಿರುವಂಥ ಒಂದು ಘಟನೆ. ಹೌದೋ ಇಲ್ವೋ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಓಕೆ, ನಮ್ಮ ಒಂದು ನಾವು ಮನೆ ಕಟ್ಟುವಾಗ ಅಷ್ಟೇ ತುಂಬ ಜನ ಹಾಡಿಕೊಂಡು ನಗದ್ರು, ಹೀಯಾಳಿಸಿದ್ರು. ಯಾಕಂದರೆ ನಾವು ಮನೆ ಕಟ್ಟೋಕ್ಕೆ 2015ರಲ್ಲಿ ಸ್ಟಾರ್ಟ್ ಮಾಡಿದ್ದು, 5 ವರ್ಷ ಗ್ಯಾಪು. ತುಂಬ ಅವಮಾನಗಳನ್ನು ಅನುಭವಿಸ್ಬಿಟ್ಟಿದ್ದೀವಿ. ಯಾರು ಒಂದು ರೂಪಾಯಿ ಸಹಾಯ ಮಾಡ್ತಾ ಇರಲಿಲ್ಲ, ಒಬ್ಬರು ಒಂದು ರೂಪಾಯಿ ಸಹಾಯ ಮಾಡ್ತಾ ಇರಲಿಲ್ಲ. ಸೊ ಸುಳ್ಳು ವದಂತಿಗಳು ಕೆಲವೊಂದಷ್ಟು ತುಂಬ ತುಂಬ ತುಂಬಾ ನೋವು ಪಟ್ಬಿಟ್ಟಿದ್ದೀನಿ ನಾನು. ನಾನಂತಲೇ ಅಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ನನ್ನ ಅಜ್ಜಿ, ತಾತ, ಹಸ್ಬೆಂಡು ಎಲ್ಲರೂ ಅಷ್ಟೇ ತುಂಬಾ ನೋವು ಪಟ್ಬಿಟ್ಟಿದ್ದೀವಿ. ಸೊ ಇವಾಗ ಏನಪ್ಪ ಅಂದರೆ ಆ ಒಂದು ನೋವು ಯಾವ ಥರ ಆಗೋಗ್ಬಿಟ್ಟಿದೆ ಅಂದರೆ ಒಂದು ಸ್ಟ್ರಾಂಗ್ ವ್ಯಕ್ತಿಗಳಾಗಿ ಬದಲಾಗ್ಬಿಟ್ಟಿದ್ದೀವಿ, ಆ ಥರ ಆಗಿದೆ ಇವಾಗ. ಸೊ ಯೋಚಿಸಿ ಮಾತಾಡಿ, ಯೋಚನೆ ಮಾಡಿ ಅಲ್ಲ, ಯೋಚಿಸಿ ಮಾತಾಡಿ. ಯಾಕಂದರೆ ಇವತ್ತು ನೀವು ಹೀಯಾಳ್ಸಿರುವಂಥವ್ರು ನಾಳೆ ದಿನ ನಿಮ್ಮನ್ನು ಮೀರಿಸಿ ಬೆಳಿಬೋದು ಅಲ್ವಾ? ನಿಮ್ಮನ್ನು ಮೀರಿಸಿ ಬೆಳಿಬೋದು, ಗೊತ್ತಿಲ್ಲ ಯಾರ್ಯಾರ ಹಣೆ ಬರಹದಲ್ಲಿ ಏನೇನು ಬರ್ದಿರುತ್ತೋ ಅಂತ ಅಲ್ವಾ? ಸೊ ನಿಮ್ಮ ಕೈಯಲ್ಲಿ ಸಹಾಯ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಅವ್ರಿಗೆ ನೋವು ಮಾತ್ರ ಕೊಡಲಿಕ್ಕೆ ಹೋಗಬೇಡಿ, ಓಕೆನಾ? ಓಕೆ, ಬನ್ನಿ. ಅದು ಇದ್ದಿದೆ ಯಾವಾಗಲೂ ಫ್ಯಾಮಿಲಿಗಳಲ್ಲಿ ಅಲ್ವಾ? ಸೊ ಯಾವಾಗಲೂ ಇದ್ದಿದೆ. ಓಕೆ, ಮನೆ ವಿಷಯಕ್ಕೆ ಬಂದರೆ, ಸೊ ನಾವು 2015ರಲ್ಲಿ ಮನೆಯನ್ನು ಸ್ಟಾರ್ಟ್ ಮಾಡಿದ್ದು. ಈ ಒಂದು ಜಾಗದಲ್ಲಿ ಇವಾಗ ನಾನೇನು ಪ್ರೆಸೆಂಟ್ ನಿಂತಿದ್ದೀನಿ, ಈ ಒಂದು ಮನೆ ಇರುವಂಥ ಜಾಗದಲ್ಲಿ ಹಳೇ ಮನೆ ಒಂದು ಇತ್ತು. ಸುಮಾರು ಒಂದು 40-50 ವರ್ಷದ ಹಿಂದೆ ಕಟ್ಟಿರುವಂಥ ಮನೆ ಇತ್ತು. ಆ ಒಂದು ಮನೆ ಒಂದು ತುಂಬಾ ಚೆನ್ನಾಗಿತ್ತು ಒಂದು ಮನೆ, ಗೊತ್ತಾ? ನಾನು ಮದುವೆ ಆದಾಗ ಇತ್ತು ಆ ಮನೆ. ಸುಮಾರು ನಾನು ಒಂದು 2-3 ವರ್ಷ ಆ ಒಂದು ಮನೆಯಲ್ಲಿ ಜೀವನನ ಮಾಡಿದ್ದೀನಿ. ಅದು ಯಾಕೆ ಅಂದರೆ ಅದನ್ನು ಡೆಮಾಲಿಷ್ ಮಾಡಿ ಆಮೇಲೆ ಈ ಒಂದು ಮನೇನ ಕಟ್ಟಿರುವಂಥದ್ದು. ಯಾಕೆ ಆ ಒಂದು ಮನೇನ ಡೆಮಾಲಿಷ್ ಮಾಡಿದ್ವಿ ಅಂದರೆ, ನೋಡೋಕೆ ಮಾತ್ರ ಸೂಪರಾಗಿತ್ತು. ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ ಆ ಒಂದು ಮನೆ ಯಾವ ರೀತಿ ಇತ್ತು ಅಂತ. ಸುಮಾರು ಒಂದು 100 ಜನ ಮಲ್ಕೊಂಬೋದಿತ್ತು ಆ ಮನೇಲಿ, ಅಷ್ಟು ದೊಡ್ಡ ಮನೆ. ಎಲ್ಲರೂ ನಮ್ಮ ಒಂದು ಮನೇನ ಹೊಸ ಮನೆ ಹೊಸ ಮನೆ ಅಂತ ಕರೀತಾ ಇದ್ದಿದ್ದು. ಊರಲ್ಲೇ ಒಂದು ದೊಡ್ಡ ಮನೆ ಅಂದರೆ ಅದು ನಮ್ಮ ಮನೆಯೇ ಇದ್ದಿದ್ದು. ಸೊ ಅಷ್ಟು ಚೆನ್ನಾಗಿತ್ತು ಮನೆ. ಬಟ್ ಆ ಗೋಡೆಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಕ್ರ್ಯಾಕ್ ಬಿದ್ದಿದ್ವು. ಆ ಒಂದು ಒಳಗಡೆ ನಿಂತ್ಕೊಂಡು ಆಚೆಗಡೆ ನೋಡ್ಬೋದಿತ್ತು ಆ ಒಂದು ಕ್ರ್ಯಾಕ್ ಮಧ್ಯೆ, ಆ ರೀತಿ ಆಗೋಗ್ಬಿಟ್ಟಿತ್ತು ಮನೆ. ಸೊ ಮಳೆ ಗಾಳಿಗೆ ಇರ್ತಾ ಇಲ್ಲ, ಎಷ್ಟೋ ಸತಿ ಕೆಲವು ಕಡೆ ಕುಸಿದು ಬಿದ್ದಿದೆ ಆ ಒಂದು ಮನೆಯಲ್ಲಿ. ಅದಕ್ಕೋಸ್ಕರ ಅದನ್ನು ಡೆಮಾಲಿಷ್ ಮಾಡಿ ಈ ಒಂದು ಮನೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ಈ ಒಂದು ಮನೆ ಸ್ಟಾರ್ಟ್ ಮಾಡೋಕ್ಕೆ ನಮ್ಮ ಹತ್ರ ಇದ್ದಿದ್ದು ಹಣ ಕೇವಲ 8 ಲಕ್ಷ ಇದ್ದಿದ್ದು. ಸೊ 8 ಲಕ್ಷ ಇಟ್ಕೊಂಡು ಮನೆಯನ್ನು ಸ್ಟಾರ್ಟ್ ಮಾಡಿದ್ವಿ 2015ರಲ್ಲಿ.
5 ವರ್ಷ ಗ್ಯಾಪ್ ಆಯಿತು. ಯಾಕೆ ಅಂದರೆ ಸೊ ಇದ್ದಿದ್ದು 8 ಲಕ್ಷ, ಅದು ಕೆಳಗಡೆ ಪಿಲ್ಲರ್ಗೆ ಅದು ಇದು ಪಾಯಾಗೆ ಅಂತ ಅಲ್ಲೇ ಸುಮಾರು ಒಂದು 4ರಿಂದ 5 ಲಕ್ಷ ಎಳ್ದು ಬಿಡ್ತು. ಮನೆ ಕಟ್ಟೋದಂದರೆ ಸಾಮಾನ್ಯ ಮಾತಲ್ಲ. ಮದುವೆ ಒಂದಿದ್ರೂ ಒಂದು ಇಲ್ಲದೆ ಇದ್ರೂ ನಡೆದು ಬಿಡುತ್ತಂತೆ, ಬಟ್ ಮನೆ ಮಾತ್ರ ಸೊ ಒಂದೇ ಒಂದು ಇಟ್ಟಿಗೆ ಕಲ್ಲು ಇಲ್ಲದೆ ಇದ್ದರೂ ಮನೆ ಹಾಗೆ ಪೆಂಡಿಂಗ್ ಉಳ್ಕೊಳ್ಳುತ್ತಂತೆ, ಅದು ಕಂಪ್ಲೀಟ್ ಆಗೋದಿಲ್ವಂತೆ ನೋಡಿ. 4ರಿಂದ 5 ಲಕ್ಷ ಎಳೀತು, ಇದ್ದಿದ್ದು ನಮ್ಮ ಹತ್ರ ಒಂದು 3ರಿಂದ 4 ಲಕ್ಷ ಇತ್ತು ಅಷ್ಟೇ. ಸೊ ಅದನ್ನು ಇಟ್ಕೊಂಡು ನಾವು ಸುಮಾರು ಒಂದು 5 ವರ್ಷಗಳ ಕಾಲ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಣನ ಅದಕ್ಕೆ ಸೇರಿಸಿ ಸೇರಿಸಿ ಮನೆಯನ್ನು ಕಟ್ಟಿರುವಂಥದ್ದು. ಸೊ ಈ ಒಂದು ಮನೆ ಒಂದು ಅಳತೆ ಬಂದು 1600 ಅಡಿ ಇದೆ. ಒಂದು ಈ ಮನೆಯ ಒಂದು ಸುತ್ತಳತೆ 1600 ಅಡಿ ಇದೆ. ಇದಕ್ಕೆ ಸುಮಾರು 3 ಮೇಸ್ತ್ರಿಗಳಾಗೋಗ್ಬಿಟ್ಟಿದ್ದಾರೆ. ಯಾಕಂದರೆ 5 ವರ್ಷ ಗ್ಯಾಪ್ ಆಗೋಯ್ತಲ್ಲ, ಸೊ 3 ಮೇಸ್ತ್ರಿಗಳು ಈ ಒಂದು ಮನೆಯನ್ನು ಕಟ್ಟಿರುವಂಥದ್ದು. 2 ಬೆಡ್ರೂಮು, ಒಂದು ಸ್ಟೋರ್ ರೂಮು, ಒಂದು ಕಿಚನು, ಹಾಗೆ ಒಂದು ಹಾಲು, ದೇವ್ರ ಮನೆ, ಬಾತ್ರೂಮ್ 2 ಅಷ್ಟೇ ಇರೋದು ನಮ್ಮ ಒಂದು ಕನಸಿನ ಗೂಡು. ಹಾಗೆ ಕಟ್ಟೋದಕ್ಕೆ, ಮನೇನ ಕಟ್ಟೋದಕ್ಕೆ ನಾವು ಯಾರ ಹತ್ರನೂ ಸಾಲ ಮಾಡಲಿಲ್ಲ. ಯಾಕಂದರೆ ಹಸ್ಬೆಂಡ್ ಒಬ್ಬರೇ ಸಂಪಾದನೆ ಮಾಡೋದು, ಹಸುಗಳಿಂದ ಅಷ್ಟೋ ಇಷ್ಟೋ ಹಣ ಸಿಗ್ತಾ ಇತ್ತು. ಬಟ್ ಯಾರ ಹತ್ರನೂ ಸಾಲ ಮಾಡೋದಕ್ಕೆ ಅಷ್ಟು ಸಾಮರ್ಥ್ಯ ಇರಲಿಲ್ಲ ನಮಗೆ. ಅದಕ್ಕೋಸ್ಕರ ನಾವು ಏನು ಸಾಲ ಮಾಡೋದಕ್ಕೆ ಧೈರ್ಯನೇ ಮಾಡಲಿಲ್ಲ. ಎಲ್ಲೂ ಬಡ್ಡಿಗೂ ಸಹ ನಾವು ತಗೊಂಡಿಲ್ಲ. ಪರವಾಗಿಲ್ಲ, ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ರೆಡಿ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಹಣ, ಸ್ವಲ್ಪ ಸ್ವಲ್ಪ ಹಣನೇ ಕೂಡಿಟ್ಟು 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 ಸೊ ಇವಾಗ ಒಂದು ಸುಂದರವಾದಂಥ ಮನೇನ ಕಟ್ಕೊಂಡು, ಹೇಗೆ ನಮಗೆ ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಅಮೌಂಟನ್ನು ನಾವು ಇದು ಮಾಡಿಕೊಂಡ್ವಿ ಅಂದರೆ, ಜಾಗದ ಮೇಲೂ ಸಹ ನಾವು ಲೋನನ್ನು ತಗೊಂಡಿಲ್ಲ, ಮನೆ ಮೇಲೂ ಸಹ ಲೋನನ್ನು ತಗೊಂಡಿಲ್ಲ. ಹಸುಗಳಿಂದ ತುಂಬ ತುಂಬಾ ಹೆಲ್ಪ್ ಆಗಿದೆ. ಈ ಒಂದು ಮನೆ ನಿರ್ಮಾಣ ಆಗಿದೆ ಅಂದರೆ 50% ಹಸುಗಳಿಂದನೇ ನಮಗೆ, ಹಸು ಹಾಲಿಂದನೇ ನಮಗೆ, ಈ ಹಸು ಹಾಲಿಂದ ಬರುವಂಥ ಹಣದಿಂದ ನಾವು ಮನೆಯನ್ನು ಕಟ್ಕೊಂಡಿರುವಂಥದ್ದು. ಚೀಟಿ ಹಾಕಿದ್ವಿ. ಈ ಹಸುಗಳಿಗೆ ಗೌರ್ಮೆಂಟಿಂದ ಲೋನೆಲ್ಲ ಕೊಡ್ತಾಯಿದ್ರು, 50,000, 1 ಲಕ್ಷ ಆ ಥರ ಲೋನನ್ನು ಕೊಡ್ತಾಯಿದ್ರು. ತಾತನ ಹೆಸರಲ್ಲಿ, ಅಜ್ಜಿ ಹೆಸರಲ್ಲಿ, ಎಲ್ಲರ ಹೆಸರಲ್ಲೂ ಸುಮಾರು 3ರಿಂದ 4 ಸತಿ ತಗೊಂಡು ಈ ಮನೆಗೆ ಹಾಕಿದ್ವಿ. ಮತ್ತು ನಾವು ಈ ಹಳೆ ಮನೆ ಏನು ಡೆಮಾಲಿಷ್ ಮಾಡಿದಾಗ ನಾವು ಪಕ್ಕದಲ್ಲಿ ಇನ್ನೂ ಒಂದು ಮನೆಯನ್ನು ಕಟ್ಕೊಂಡು ಅಲ್ಲೇ ಜೀವನ ನಡೆಸ್ತಾ ಇದ್ವಿ. ಸೊ ಆ ಒಂದು ಮನೆ ಫೋಟೋನು ಹಾಕ್ತೀನಿ ನೋಡಿ ಸ್ಕ್ರೀನ್ ಮೇಲೆ. ಸೊ ಈ ಒಂದು ಮನೆಗೆ ನಮಗೆ ಗೌರ್ಮೆಂಟ್ ಕಡೆಯಿಂದ ಲೋನ್ ಸಿಕ್ತು. ಎಷ್ಟು ಅಂದರೆ ಇಂದಿರಾ ಆವಾಸ್ ಯೋಜನೆ ಅಂತ ಆ ಒಂದು ಸ್ಕೀಮ್ ಹೆಸರು. ಅದರಲ್ಲಿ 3.5 ಲಕ್ಷ ಲೋನ್ ಸಿಕ್ತು. ಅದನ್ನು ಸಹ ಇದೇ ಮನೆಗೆ ಹಾಕಿದ್ದೀವಿ. ಚೀಟಿಗಳು ಹಾಕಿದ್ವಿ ಅಂತ ಹೇಳಿದ್ನಲ್ವ. ಸೊ ಚೀಟಿಗಳು ಬಂದು ಒಂದು ಸತಿ 2 ಲಕ್ಷದ ಹಾಕಿದ್ವಿ, ಇನ್ನೊಂದು ಸತಿ 2 ಲಕ್ಷದ ಹಾಕಿದ್ವಿ, ಮತ್ತು ಇನ್ನೊಂದು ಸತಿ 6 ಲಕ್ಷದ್ದು ಚೀಟಿ, 3 ಸತಿ ಚೀಟಿ ಹಾಕಿ ಹಣನ ಎತ್ತಿ ಈ ಒಂದು ಮನೆಗೆ ಹಾಕಿರುವಂಥದ್ದು. ಹಾಗೆ ಇನ್ನು ಕೆಲವು ಸಣ್ಣ ಪುಟ್ಟ ಈ ಬಾತ್ರೂಮ್ಗೆಲ್ಲ ಲೋನ್ ಕೊಡ್ತಾರೆ. ಸೊ ಅದು ಅಷ್ಟೇ. ಈ ಹಸು ಶೆಡ್ ಅಂತ ಹೇಳ್ತಾರೆ ನೋಡಿ, ಹಸುಗಳ ಶೆಡ್ಡು. ಸೊ ಅದಕ್ಕೂ ಸಹ ಲೋನನ್ನು ತಗೊಂಡಿದ್ವಿ. ಯಾವ ಒಂದು ಸ್ಕೀಮು ಗೌರ್ಮೆಂಟ್ ಕಡೆಯಿಂದ ಬರುತ್ತೆ ಪ್ರತಿಯೊಂದು ಸ್ಕೀಮನ್ನು ನಾವು ಯೂಸ್ ಮಾಡ್ಕೊಂಡಿದ್ವಿ. ಸೊ ಅದರಿಂದ ಬಂದಂಥ ಹಣವನ್ನು ಈ ಒಂದು ಮನೆಗೆ ಹಾಕಿದ್ವಿ ನಾವು. ಇನ್ನೊಂದು ಮೇನ್ ಏನಪ್ಪ ಅಂದರೆ ನನ್ನ ಒಂದು ಒಡವೆಗಳು. ಸೊ ಈ ಒಂದು ಮನೆ ಮೇಲೇ ಹಾಕಿದ್ವಿ. ನಿಜ ಹೇಳ್ತೀನಿ, ಮನೆ ಗೃಹ ಪ್ರವೇಶಕ್ಕೂ ಸಹ ನಾನು ಒಡವೆಗಳನ್ನು ಹಾಕ್ಕೊಂಡಿರಲಿಲ್ಲ. ಅಮ್ಮನ ಒಂದು ಓಲೆ, ಒಂದು ಜೊತೆ ಓಲೆ ತಗೊಂಡು ಹಾಕ್ಕೊಂಡಿದ್ದೆ ಬಿಟ್ಟರೆ ಬೇರೆ ಏನೇನು ಒಡವೆಗಳು ನಾನು ಹಾಕ್ಕೊಂಡಿರಲಿಲ್ಲ. ಸೊ ಕಷ್ಟ ಕಾಲಕ್ಕೆ ನಿಜವಾಗ್ಲೂ ಒಡವೆಗಳು ಹಾಕ್ತವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆ ಒಂದು ಅಮೌಂಟನ್ನು ಸಹ ಈ ಒಂದು ಮನೆ ಮೇಲೇ ಹಾಕಿರೋವಂಥದ್ದು. ಸೊ ಹಾಗೆ ನಾವು ಯಾವ ಥರ ಅಂದ್ಕೊಂಡ್ವೋ ಅದೇ ರೀತಿನೇ ನಮ್ಮ ಒಂದು ಮನೆಯನ್ನು ಕಂಪ್ಲೀಟ್ ಮಾಡ್ಕೊಂಡ್ವಿ. ವುಡ್ ವರ್ಕ್ ಆಗಿರ್ಬೋದು, ಗ್ರಾನೈಟ್ ಆಗಿರ್ಬೋದು, POP ಆಗಿರ್ಬೋದು, ಗ್ರಿಲ್ಸ್ ಆಗಿರ್ಬೋದು. ಆಚೆಗಡೆ ತುಂಬ ಜನ ಹಾಡ್ಕೊಂಡು ನಗ್ತಿದ್ರು. ಹೆಂಗೆ ಅಂದರೆ, ಓಹ್ ದೊಡ್ಡದಾಗಿ ಕಟ್ಬಿಟ್ಟ, ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ ಅವನ ಕೈಯಲ್ಲಿ ಅಂತ. ಸೊ ಇದರಲ್ಲಿ ಯಾರ್ಯಾರೆಲ್ಲ ಹಾಡ್ಕೊಂಡು ನಮ್ಮನ್ನು ಯಾಳಿಸಿ ಇದು ಮಾಡಿದ್ರು, ನಾನೇನು ಏನೇ ಜಂಬದಿಂದ ಹೇಳ್ತಾ ಇಲ್ಲ, ಒಂದು ರೀತಿ ಗರ್ವದಿಂದನೇ ಹೇಳ್ತಾ ಇದ್ದೀನಿ. ಅವ್ರಿಗಿಂತ ಇವತ್ತು ನಾವೇ ಚೆನ್ನಾಗಿದ್ದೀವಿ ಅಂತ ಹೇಳ್ಬೋದು. ಸೊ ಮನೆಗಿನೆ ಕಟ್ಕೊಂಡು, ಚಿಕ್ಕದೋ ದೊಡ್ಡದೋ ಒಟ್ಟಿನಲ್ಲಿ ಮನೆ ಕಟ್ಕೊಂಡು ಸೊ ನೆಮ್ಮದಿಯಾಗಿ ನಮ್ಮ ಒಂದು ಮನೆಯಲ್ಲಿ ಜೀವನನ ನಡೆಸ್ತಾ ಇದ್ದೀವಿ. ಸೊ ಯಾರನ್ನೂ ಯಾವತ್ತೂ ಹೀಯಾಳ್ಸೋಕ್ಕೆ ಹೋಗಬೇಡಿ. ನಾನಂತೂ ನಿಜವಾಗ್ಲೂ ತುಂಬ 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 ನೋವನ್ನು ಅನುಭವಿಸ್ಬಿಟ್ಟಿದ್ದೀನಿ. ಎಷ್ಟು ಅನುಭವಿಸಿದ್ದೀನಿ ಅಂದರೆ, ಪ್ರೆಗ್ನೆಂಟಲ್ಲೂ ಸಹ ನಾನು ಎಷ್ಟು ಅತ್ತಿದ್ದೀನಿ ಗೊತ್ತಾ, ಕೆಲವೊಂದು ಚುಚ್ಚು ಮಾತುಗಳು ಹಾಗೆ. ಹಾಗೆ ಓಕೆ, ಈ ಥರ ನಮ್ಮ ಒಂದು ಕನಸಿನ ಮನೆ ಆಯಿತು. ಹಾಗೆ ನಾವು 8 ಲಕ್ಷಕ್ಕೆ ಏನೋ 8 ಲಕ್ಷ ಇಟ್ಕೊಂಡು ಹೇಳ್ದವ್ರು ಮನೆಗೆ. ಸೊ 40 ಲಕ್ಷ ಆಯಿತು ಮನೆ ಕಟ್ಟಿ ಎಲ್ಲ ಫಿನಿಶ್ ಮಾಡೋ ಅಷ್ಟೊತ್ತಿಗೆ. ಯಾಕಂದರೆ ತುಂಬ ಗ್ಯಾಪ್ ಬಿಟ್ಟಿದ್ವಲ್ಲ. ಸೊ 40 ಲಕ್ಷದವರೆಗೂ ಮನೆಗೆ ಎಳೆದು ಬಿಡ್ತು ಅಮೌಂಟು. ಒಂದ್ಸತಿ ನಾನು ಎಲ್ಲ ನೋಡಿ ಪ್ರತಿಯೊಂದನ್ನು ಸಹ ನಾನು ಬರೆದು ಇಟ್ಟಿದ್ದೀನಿ ಒಂದು ಡೈರಿಯಲ್ಲಿ. ನೋಡಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ತಾ ಇದ್ದೆ ಏನು ಕಾಣಿಸ್ತಿದೆಯಾ ಇಲ್ಲಿ. ಗಾರೆ ಕೆಲಸ, ಮೇಸ್ತ್ರಿ, ಚದರ ಅಡಿ ಎಲ್ಲ ಮನೆ ಕಟ್ಟೋದಕ್ಕೆ ಪ್ರತಿಯೊಂದು ಇಲ್ಲಿ ಪ್ರತಿಯೊಂದು ನಾನು ಲೆಕ್ಕನ ಬರೆದಿಟ್ಟಿದ್ದೀನಿ ನೋಡಿ. ಇವೆಲ್ಲ ಬಿಲ್ಲುಗಳು, ಅಂದರೆ ಈ ಕಂಬಿ ಅದೆಲ್ಲ ತಗೊಳ್ತೀವಿ ನೋಡಿ, ಇಟ್ಟಿಗೆಗೆ, ಕಂಬಿಗಳಿಗೆ, ಸಿಮೆಂಟ್ಗೆ, ಏನು ಯಾವುದಕ್ಕೆ ಎಷ್ಟೆಷ್ಟಾಗಿದೆ ಎಲ್ಲದಕ್ಕೂ ಬಿಲ್ಲನ್ನು ಹಾಕಿಸಿ ಈ ರೀತಿ ಪಿನ್ ಮಾಡಿ ಇಟ್ಟಿದ್ದೀನಿ. ಇದೇ ಅಲ್ಲ, ಇಲ್ಲೂ ಒಂದಿದೆ ನೋಡಿ, ಎಲ್ಲ ಬಿಲ್ಲುಗಳು. ಇವಾಗಲೂ ಒಂದೊಂದು ಸತಿ ಒಂದು ರೀತಿ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಇಷ್ಟೆಲ್ಲ ಕಷ್ಟಪಟ್ಟು ನಾವು ಮನೆಯನ್ನು ಕಟ್ಟಿದ್ದೀವಿ ಅಂತ. ಪ್ರತಿಯೊಂದನ್ನು ಸಹ ನಾನು ಇದರಲ್ಲಿ ಬರೆದಿಟ್ಟಿದ್ದೀನಿ, ಒಂದೊಂದು ರೂಪಾಯಿನೂ ಸಹ ನಾನು ಬರೆದಿಟ್ಟಿದ್ದೀನಿ. ಮೇಸ್ತ್ರಿಗೆ ಕೊಡ್ತಾ ಇದ್ದಿದ್ದ ಕಾಸು ಅವ್ರ ಕೈಯಲ್ಲಿ ಅವ್ರಿಗೆ ಕಾಸು ಕೊಟ್ಬಿಟ್ಟು ನಾನು ಬುಕ್ಕಲ್ಲಿ ಬರೆದ್ಬಿಟ್ಟು ಅವ್ರ ಕೈಯಿಂದ ನಾನು ಸೈನ್ ಮಾಡಿಸ್ತಿದ್ದೆ. ಸೊ ಒಂದು ಒಳ್ಳೆ ಉಪಾಯ. ಒಂದು ವೇಳೆ ಅವರೇ ಮರಿತಾರೋ ನಾವೇ ಮರಿತೀವೋ ಗೊತ್ತಿಲ್ಲ. ಸೊ ಬುಕ್ಕಲ್ಲಿ ಇದ್ದರೆ ಇರುತ್ತಲ್ವಾ, ಹಾಗೆ ಬುಕ್ಕಲ್ಲಿ ಪ್ರತಿಯೊಂದನ್ನು ಸಹ ನಾನು ಬರೆದು ಇಟ್ಟಿದ್ದೀನಿ. ನಿಜವಾಗ್ಲೂ ಇದು ತುಂಬಾ ಯೂಸ್ ಆಗುತ್ತೆ, ಒಂದು ರೀತಿ ಮೆಮೊರೀಸ್ ಅಂತಲೇ ಹೇಳ್ಬೋದು. ಒಂದು ಕನಸಿನ ಮನೆ ಕಟ್ಕೊಳ್ಳೋದಕ್ಕೆ ನಾವು ಏನೇನೆಲ್ಲ ಕಷ್ಟಪಟ್ಟಿದ್ದೀವಿ, ಯಾರಿಗೆ ಎಷ್ಟೆಷ್ಟು ಅಮೌಂಟ್ ಏನೇನು ಕೊಟ್ಟಿದ್ದೀವಿ ಅನ್ನೋದು ಪ್ರತಿಯೊಂದು ಈ ಒಂದು ಬುಕ್ಕಲ್ಲಿ ನಾನು ಬರೆದಿಟ್ಟಿದ್ದೀನಿ. ಇದನ್ನು ಹಾಗೆ ಜೋಪಾನವಾಗಿ ಇಟ್ಟಿದ್ದೀನಿ ನೋಡಿ. ಸೊ ಒಂದು ವೇಳೆ ಯಾರಾದರೂ ಮನೆ ಕಟ್ಟೋರು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಈ ರೀತಿ ಮಾಡಿ. ನಿಜವಾಗ್ಲೂ 1 ರೂಪಾಯಿ ಸಹ ನಮಗೆ ಹೆಚ್ಚು ಕಮ್ಮಿ ಆಗೋದಿಲ್ಲ. ಎಲ್ಲೋಯ್ತು ಎಲ್ಲಿ ಬಂತು ಅಂತ ಏನು ಟೆನ್ಷನ್ನೇ ಮಾಡ್ಕೊಳ್ಳೋ ಹಾಗೆ ಇರೋದಿಲ್ಲ. ಸೊ ಎಲ್ಲ ಈ ಥರ ಬುಕ್ಕಲ್ಲಿದ್ದರೆ ಸೇಫ್ಟಿಯಾಗಿ ಇರುತ್ತೆ. ಒಂದು ರೀತಿ ಮೆಮೊರೀಸ್ ನೋಡೋ, ಯಾವಾಗಾದ್ರೂ ಬೇಕಾದಾಗ ನೋಡ್ಕೋಬೋದು. ಹಾಗೆ ಎಲ್ಲ ಫಿನಿಶ್ ಆಗುವಷ್ಟೊತ್ತಿಗೆ 40 ಲಕ್ಷದವರೆಗೂ ಹೇಳಿತ್ತು. ಈ ಕಡೆ ವುಡ್ ವರ್ಕ್ಗೆ ಒಂದು 4 ಲಕ್ಷ ಜಾಸ್ತಿ ಅಮೌಂಟ್ ಹೇಳ್ದಿರೋವಂಥದ್ದು ವುಡ್ ವರ್ಕ್ಗೆ, ಗಿಲ್ಸ್ಗೆ ಮತ್ತು ಗ್ರ್ಯಾನೈಟ್ಗೆ ಇಷ್ಟಕ್ಕೆ ಮತ್ತು ಅಷ್ಟು. ಸೊ ಇಷ್ಟಕ್ಕೆ ತುಂಬ ಅಮೌಂಟು ಹೇಳಿತ್ತು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರ್ಯಾರೆಲ್ಲ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರು ಎಲ್ಲರಿಗೂ ಆಲ್ the best. ಬೇಗ ಮನೆ ಕಟ್ಟಿ, ಯಾಕಂದರೆ ಇನ್ನೂ ಒಂದಷ್ಟು ದಿನ ಹೋದರೆ ಮೆಟೀರಿಯಲ್ಸ್ ರೇಟು ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಮಾತ್ರ ಆಗೋದಿಲ್ಲ. ಬೇಗ ಬೇಗ ಮನೆ ಕಟ್ಟಿ. ಸೊ ಓಕೆನಾ, ನೋಡ್ತಿರೋರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi Sadhana vlogs in Kannada channel ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, thank you for the watching. Bye bye.